ಇಂದು ದರ್ಶನ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವರ ಕುಟುಂಬಸ್ಥರು ಆಗಮಿಸಿರುವಂತಹದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿ ದರ್ಶನ್ ಅವರು ಸೆಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ ಅವರ ಕುಟುಂಬಸ್ಥರನ್ನು ಭೇಟಿ ಮಾಡಲಿಕ್ಕೆ. ಇವತ್ತು ನಗ್ತಾ ನಗ್ತಾ ಬರ್ತಾಯಿದ್ರು, ಅದು ತುಂಬ ವಿಶೇಷವಾಗಿತ್ತು ಅಂತ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡಿ ಅಥವಾ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ದರ್ಶನ್ ಅವರು ಯಾವಾಗ ಬರ್ತಾರೆ, ಅವ್ರಿಗೆ ಯಾವಾಗ ಬೇಲ್ ಆಗುತ್ತೆ, ಬೇಲ್ ಆಗಿದೆಯಾ, ಹೊರಗೆ ಬಂದ್ರಾ ಅಂತ ಎಲ್ಲ. ಅದಕ್ಕೆ ನನಗೆ ಗೊತ್ತಿರೋ ಒಂದಷ್ಟು ಲಾಯರ್ಸ್ಗಳಿಗೆ ಎನ್ಕ್ವೈರಿ ಮಾಡ್ತಾಯಿದ್ದೆ, ಯಾವಾಗ ಬರ್ಬೋದು, ಹೇಗೆ ಹೋಗುತ್ತೆ ಈ ಪ್ರಾಸೆಸ್ಸು ಅಂತ ಎಲ್ಲ. ಆವಾಗ ಇವಾಗ ಗೊತ್ತಾಗಿದೆ ಏನು ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಚಾರ್ಜ್ ಶೀಟ್ನ ಸಬ್ಮಿಟ್ ಮಾಡಿದ್ದಾರೆ ಮತ್ತು ಡಿಜಿಟಲ್ ಎವಿಡೆನ್ಸ್ಗಳನ್ನ ಇವರು ಸಬ್ಮಿಟ್ ಮಾಡಬೇಕಾಗಿತ್ತು. ಅದು ಕೂಡ ಮಂಗಳವಾರ ಸಬ್ಮಿಟ್ ಮಾಡಾಗಿದೆ. ಬಟ್ ಅವ್ರು ಏನು ಡಿಜಿಟಲ್ ಎವಿಡೆನ್ಸ್ನ ಸಬ್ಮಿಟ್ ಮಾಡಿದಾರೋ ಅದು ಇನ್ನೂ ಕೂಡ ಆರೋಪಿಗಳ ಪರ ವಕೀಲರಿಗೆ ಇನ್ನೂ ಸಿಕ್ಕಿಲ್ಲ. ಅದನ್ನೇ ನಾನು ಚೆಕ್ ಮಾಡ್ತಾಯಿದ್ದೆ ಯಾವಾಗ ಸಿಗ್ಬೋದು ಅಂತ. ಅವ್ರು ಹೇಳಿದ ಪ್ರಕಾರ ಸೋಮವಾರ ಸಿಗ್ಬೋದು ಅಂತ ಹೇಳಿದ್ರು. ಸೊ ಸೋಮವಾರ ಸಿಕ್ಕಿದ್ರೆ ಗೊತ್ತಾಗುತ್ತೆ ಇವ್ರ ಹತ್ರ ಏನು ಎವಿಡೆನ್ಸ್ ಇದೆ, CCTV ಫುಟೇಜಸಲ್ಲಿ ಏನಿದೆ ಅಥವಾ ಬೇರೆ ಏನೇನಿದೆ ಎಲ್ಲನೂ ಚೆಕ್ ಮಾಡ್ತಾರೆ ಲಾಯರ್ಸ್ಗಳು. ಬಹುಶಃ ಅದನ್ನು ಚೆಕ್ ಮಾಡೋಕ್ಕೆ ಒಂದೆರಡು ಮೂರು ದಿನ ತೊಗೊಳ್ಬೋದೇನೋ. ಒನ್ಸ್ ಅವ್ರು ಅದನ್ನೆಲ್ಲ ಸ್ಟಡಿ ಮಾಡಾದಮೇಲೆ ಡೆಫಿನೆಟ್ಲಿ ದರ್ಶನ್ ಅವ್ರಿಗೆ ಬೇಲ್ ಅಪ್ಲೈ ಮಾಡ್ತಾರೆ. ನನಗೆ ಗೊತ್ತಿರೋ ಹಾಗೆ ಈ ಮಂತ್ ಬೇಲ್ ಅಪ್ಲೈ ಮಾಡ್ಬೋದು ಅಂತ ಅಂದ್ಕೊತೀನಿ, ಈ ಮಂತ್ ಎಂಡಿಂಗ್ ಒಳಗಡೆ. ಆ ರೀತಿ ಏನಾದ್ರು ಈ ಮಂತೇ ಹಾಕಿದ್ರೆ ನವೆಂಬರಲ್ಲಿ ದರ್ಶನ್ ಅವರು ಹೊರಗೆ ಬರ್ಬೋದು ಅಂತ ಹೇಳ್ಬೋದು. ನನಗೆ ಗೊತ್ತಿರೋಂಗೆ ಎಲ್ಲ ಆರೋಪಿಗಳ ಪರ ವಕೀಲರು ಎಲ್ಲರಿಗೂ ಈ ಸದ್ಯದಲ್ಲೇ ಎಲ್ಲರೂ ಬೇಲ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಫಸ್ಟು ನೆಕ್ಸ್ಟ್ ಮಂತ್ ಯಾರು ಬರ್ಬೋದು ಅಂತ ನೀವು ಕೇಳಿದ್ರೆ ಚಾನ್ಸಸ್ಸು ಇವಾಗ ಫಾರ್ ಎಕ್ಸಾಂಪಲ್ A16, A17 ಅಂಥವ್ರಿಗೆ ಫಸ್ಟು ಬೇಲ್ ಆಗುತ್ತೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಮಂತ್ ಎಂಡಿಂಗಲ್ಲಿ ಅವ್ರಿಗೆ ಆಗ್ಬೋದು ಅಂತ ನನಗನ್ಸುತ್ತೆ. ಆಮೇಲೆ ಇನ್ಯಾರಿಗೆ ಬೇಗ ಆಗುತ್ತೆ ಅಂದರೆ, ಈಗಾಗಲೇ ಆಲ್ರೆಡಿ ಒಂದಷ್ಟು ಜನ ಆರೋಪಿಗಳು ಬೇಲ್ ಅಪ್ಲೈ ಮಾಡಿದ್ದಾರೆ. ಒಂದು ಸಲ ರಿಜೆಕ್ಟ್ ಆಗಿದೆ, ಎರಡು ಸಲ ರಿಜೆಕ್ಟ್ ಆಗಿದೆ ಅಂಥವ್ರದ್ದು ಇನ್ನೂ ಫಾಸ್ಟಾಗಿ ಬೇಲ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಯೂಶ್ವಲಿ ಈ ಥರ ಕೊಲೆ ಕೇಸ್ಗಳಿಗೆ ಒಂದೇ ಸಲ ಬೇಲ್ ಅಪ್ಲೈ ಮಾಡಿದ ತಕ್ಷಣ ಕೊಟ್ಬಿಡಲ್ಲ. ಒಂದು ಸಲ ರಿಜೆಕ್ಟ್ ಆಗುತ್ತೆ, ಒಂದೆರಡು ಸಲ ರಿಜೆಕ್ಟ್ ಆಗುತ್ತೆ, ಆಮೇಲೆ ಹೈಕೋರ್ಟಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ, ಈ ರೀತಿ ಇರುತ್ತೆ. ಆಮೇಲೆ ಇವ್ರು ಆಲ್ರೆಡಿ ಹೋಗಿ 3 ತಿಂಗಳಾಯಿತು, ಈಗ ಬಂದರೆ 4 ತಿಂಗಳು ಹತ್ತತ್ರ ಆಗೋಗ್ತಾ ಇದೆ. ಸೊ ನೆಕ್ಸ್ಟ್ ತಿಂಗಳು ಬಂದರೆ 5ನೇ ತಿಂಗಳಿಗೂ ಎಂಟ್ರಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ಆಗಿರೋದ್ರಿಂದ ಎಲ್ಲ ಜಡ್ಜ್ ಮೇಲೆ ಡಿಪೆಂಡ್ ಆಗುತ್ತೆ, ತುಂಬ ಬೇಗ ಕೊಟ್ಟರು ಕೊಡ್ಬೋದು. ಬಟ್ ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ ನವೆಂಬರಲ್ಲಿ ಬರ್ಬೋದು ಅಂತ ಹೇಳ್ಬೋದು. ತಾಳ್ಮೆಯಿಂದ ಇರಿ ಆಯಿತಾ, ಖಂಡಿತ ಬಂದೇ ಬರ್ತಾರೆ, ಬೇಲ್ ಆಗೇ ಆಗುತ್ತೆ. ಮತ್ತು ಇನ್ನೊಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ದೊಂದು ಕತೆ ಇದೆ, ಅದನ್ನೇನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋಂಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂದರೆ ಈಗ ಮೂಡ ಹಗರಣ ಅಂತ ಬಂತು, ಇನ್ನೂ ಯಾವುದ್ಯಾವುದೋ ಬಂತು. ಇದನ್ನು ಕೊಡೋದಾದರೆ ಎಲ್ಲರೂ ಕ್ವಶನ್ ಮಾಡ್ತಾರೆ, ಅದನ್ನೂ ನೀವು ಕೊಡಿ ಅಂತ. ಸೊ ಹೀಗಾಗಿ ಬಹುಶಃ ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ.